ಆಶ್ರಮದ ಭೂಮಿ. ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪುಡು ಅಂತ. ನಾನು AARON ಕಂಪ್ನಿಯ ಪ್ರತಿನಿಧಿ ಮಾತಾಡ್ತಿರೋದು. ನಾವು ಇವತ್ತು ಬೈಲಹೊಂಗಲ ತಾಲೂಕಿನ ಜಾಲಿಕೊಪ್ಪ ಅಂತೇಳಿ ಒಂದು ಗ್ರಾಮಕ್ಕೆ ಬಂದೇನೆ. ಆ ಗ್ರಾಮದಲ್ಲಿ ಒಂದು ಆಶ್ರಮದ ಪ್ಲಾಟ್ ಇದೆ. ಆಶ್ರಮದಲ್ಲಿ ಕಬ್ಬು, ಬಾಳೆ, ಅದೇ ರೀತಿ ಅನೇಕ ಬೆಳೆಗಳನ್ನು ಮಾಡಿದ್ದಾರೆ. ರಿಂಗ್ ಸಿಸ್ಟಮ್ನಲ್ಲಿ ಕಬ್ಬನ್ನು ಬೆಳೆದಿದ್ದಾರೆ. ಆ ಬೆಳೆದಿದ್ದ ಕಬ್ಬಿಗೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ಬಳಕೆ ಮಾಡಿದ್ದಾರೆ. ಯಾವ ರೀತಿ ರಿಸಲ್ಟ್ ಏನಂತ ಸ್ವಲ್ಪ ರೈತರ ಬಾಯಿಂದ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಇದು ಊರ ಹೆಸರು ರೀ?
ಜಾಲಿಕೊಪ್ಪ.
ಜಾಲಿಕೊಪ್ಪ. ಇದು ಜಾಗ ಎಲ್ಲ ಭೂಮಿ ಎದಕ್ಕೆ ಸಂಬಂಧಪಟ್ಟೈತ್ರಿ?
ಇದು ಶಿವಾನಂದ ಗುರೂಜಿ ಅವ್ರ ಆಶ್ರಮ.
ಆಶ್ರಮ ರೀ. ಶಿವಾನಂದ ಗುರುಜಿಯವರ ಆಶ್ರಮದ ಎಲ್ಲ ಪ್ಲಾಟ್ಗಳಿಗೆ ಈ ಸಿಸ್ಟಮ್ನಾಗ ಕಬ್ಬು ಹಚ್ಚಾರ್ರಿ.
ಕಬ್ಬು. ಹ್ಞೂ ರೀ.
ರಿಂಗ್ ಸಿಸ್ಟಮ್ನಾಗ ಕಬ್ಬು ಹಚ್ಚಾರ್ರಿ. ಅದಕ್ಕೆಲ್ಲ ನೀವು ಉಸ್ತುವಾರಿ ಮಾಡ್ತಿದ್ರಿ.
ಹ್ಞೂ ರೀ.
ಈ ಕಬ್ಬಿಗೆ ನಮ್ಮ ಕಂಪ್ನಿ ಬಳಕೆ ಮಾಡಿದ್ರಿ, ಕೆನೆಟೋನು, ಸೋಲೋಟೋನು, ಶೂಟಾನು ಗೊಬ್ಬರ ಬಳಕೆ ಮಾಡಿದ್ರಿ.
ನೀರು ಕಸ. ಹ್ಞೂ. ಹ್ಞೂ.
ಯಾವ ರೀತಿ ರಿಸಲ್ಟ್ ಏನು ಅನ್ಸೈತೆ ಸರ್ ನಿಮ್ಗೆ? ಕಬ್ಬಿನ ಡೆವಲಪ್ಮೆಂಟ್ ಏನು ಅನ್ಸೈತಿ ಸ್ವಲ್ಪ ತೋರ್ಸ್ರಲ್ಲ. ಏನು ಹೇಳ್ತೀರಿ, ಇಷ್ಟಪಡ್ತೀರಿ? ಹೆಂಗೆ ಬಂದೈತಿ ರೀ ಕಲರ್, ಗ್ರೋತ್ ರೀ, ಡೆವಲಪ್ಮೆಂಟ್ ರೀ?
ಕಬ್ಬು ಚಲೋ ಬಂದೈತೆ ರೀ.
ಚಲೋ ಬಂದೈತಿ.
ಹ್ಞೂ.
ಎಷ್ಟು ಎಕರೆ ಐತ್ರಿ ಟೋಟಲ್ ಈ ರೀತಿ ರಿಂಗ್ ಸಿಸ್ಟಮ್ ಹಚ್ಚಿದ್ರಿ?
ಈಗ ಎರಡು ಎಕರೆ.
ಅದಕ್ಕೆ ಆದಿದ್ದು ಕರ್ಕೊಂಡು ಮೂರು ಎಕರೆ.
ಎರಡು ಎಕರೆ ಐತ್ರಿ. ಎರಡು ಎಕರೆನೂ ಈ ರೀತಿ ಐತ್ರಿ ನೋಡಿ ಸರ್, ಈ ರೀತಿ ಐತಿ.
ಹ್ಞೂ.
ಎಲ್ಲ ಹಿಂಗ ಬಂದೈತ್ರಿ.
ಹ್ಞೂ, ಎಲ್ಲ ಬಂದೈತಿ.
ಎಷ್ಟು ದಿವಸ ಪ್ಲಾಟ್ ರೀ ಇದ? ಮೂರು ತಿಂಗಳ ಪ್ಲಾಟ್ ಐತೇನ್ರಿ ಇದು?
ಮತ್ತೇನು ಮೂರು ತಿಂಗಳದ.
ಹಾಂ, ಮೂರು ತಿಂಗ್ಳು ಮೂರು ತಿಂಗ್ಳು.
ಮೂರು ತಿಂಗಳ ಪ್ಲಾಟ್ ಐತಿ. ಅದಕ್ಕಿಂತ ಮುಂಚಿತವಾಗಿ ವಿಡಿಯೋನು ಅದಾವ್ರಿ ನಮ್ಮ ಕಡೆ. ಅದ್ರ ಬಾಳೆನೂ ಐತ್ರಿ. ಎಲ್ಲ ಒಂದೇ ಟೈಪ್ ಐತ್ರಲ್ಲ.
ಹಾಂ, ಒಂದು ಜಾಗ ಏನು.
ಇದು ನಂಬರ್ ಒನ್ ಪ್ಲಾಟ್ ಐತಿ. ಸ್ಟಂಪ್ ಎಷ್ಟು ದಪ್ಪ ಐತಿ ನೋಡಿ ಕಬ್ಬಿಂದು.
ಕಲ್ ಇದನ್ನ ನೋಡಿ ಸರ್, ತಪ್ಪಲ ಆಡಾಗ್ಲ ಇಲ್ಲ.
ತಪ್ಪಲ ಅಡ್ಡಾಗಲ ನೋಡಿ, ಐದು ಬಟ್ ಕುಂಡಿರ್ತೈತಿ ತಪ್ಪಲ ಮೇಲೆ.
ಐದು ಬಾಳ ಆಗೈತಿ. ಐದು ಬಾಳ ತಪ್ಪಲ ಎಷ್ಟು ಸ್ವಾಗೈತಿ.
ನಂಬರ್ ಒನ್ ರಿಸಲ್ಟ್ ಬಂದೈತಿ.
ಮೂರು ತಿಂಗಳ ಪ್ಲಾಟ್ ರೀ. ನನಕಿಂತ ಹೈಟ್ ಬಂದೈತಿ. ಮೂರು ತಿಂಗಳ ಪ್ಲಾಟ್ ರೀ, ನನಕಿಂತ ಹೈಟ್ ಐತಿ. ಗಣಿಕಿನೂ ಕೂತೈತಿ, ಮರಿನೂ ಐತಿ, ಕಲರ್ ಐತಿ. ಟೋಟಲಿ ಎಲ್ಲ ನಮ್ಮ AARON ಕಂಪ್ನಿ ಪ್ರಾಡಕ್ಟ್ ಬಳಕೆ ಮಾಡ್ಯಾರ. ವಂಡರ್ಫುಲ್ ಬಂದ ಸರ್ ರಿಸಲ್ಟ. ಓಕೆ.
ಧನ್ಯವಾದಗಳು.